ನನಗ್ ಬರಕ್ಕಿಂತ ಮುಂಚೆ ಅವನಿಗೆ ಬಂದ್ ನಿಂತೈತೆ ಮಾಡೋಣ ಅಂತ.
ಹಳ್ಳಿ ರಂಬೆ, ಹಳ್ಳಿ ರಂಬೆ ಬೆಳ್ಳಿ ಬೊಂಬೆ ನಿಂತ್ಕೊಂಡ್ಬಿಟ್ಟಿನಿ ಅಂತ ನೀ ನನಗೆ ಮಾತಾಡ್ತಾ ಇದೀಯೇನೆ?
ಹಾ ಹಾ
ಈ ಚೆಲುವ ಯಾವತ್ತಿರು ಚೆಲುವನೇ ಕಣೆ.
ಹಾ
ಈ ಚೆಲುವನ್ ಮುಂದೆ ಬೀಟ್ ಮಾಡಕ್ಕೆ ನಿನ್ ಕೈಲಿ ಸಾಧ್ಯ ಇಲ್ಲ ಕಣೆ.
ಹೌದೌದು. ಯಾರು ಯಾರಿಲ್ಲ. ಹಾ.
ಅದಿರ್ಲಿ, ಈ ವಯಸ್ಸಲ್ಲಿ ಯಾಕೆ ಹೋಯ್ತಾ ಇದೀಯ ಸುಡ್ಗಾಡ್ಗೆ?
ಹಾ, ಯಾಕೆ ಅಂದ್ರೆ ಯಾಕೆ ಹೋಗ್ಬಾರ್ದಾ? ನಿನ್ನಂತರೇ ಹೋಗಿಲ್ಲ ಅಂದ್ಮೇಲೆ ನಮ್ಮಂತ ವಯಸ್ಸಾಗಿರೋ ಹುಡುಗಿಯರು ಹುಡುಗರೇ ಹೋಯ್ತಾರ ಜಾಸ್ತಿ. ಯಾಕೆಂದ್ರೆ ತಿಂದ್ ತಿಂದೆಲ್ಲ ಯಜ್ಞ ಇದ್ದಂಗೆ ಇದ್ದಿರಲ್ಲ ವಯಸ್ಸಾಗಿರೋರು. ಇನ್ನು ಮೇಲೆ ಕರ್ಕಣಕ್ಕಾಗದೆ ವಯಸ್ಸಾಗಿರೋ ಹುಡುಗ ವಯಸ್ಸಿರೋ ಹುಡುಗರೇ ಹೋಯ್ತವ್ರೆ ಮೇಲಕ್ಕೆ.
ಅಲ್ಲ ಕಣೆ, ನಾನು ಬಣ್ಣದ ಬುಗುರಿ ಅಲ್ಲ ಕಣೆ, ನನ್ನ ಚಂದ್ರ ಚಕೋರಿ, ಬಿಂಕದ ಒಯ್ಯಾರಿ, ನಾರಿಮಣಿ, ಕರಿಮಣಿ, ಬಾಮಾಮಣಿ.
ಹಾ ಹಾ ಹೇಳು. ಅಬ್ಬಬ್ಬಾ, ಎಲ್ಲ ಹಾ.
ಅಲ್ಲ, ನೀನೇ ಸುಡ್ಗಾಡ್ಕೊಂಡೋಗ್ಬಿಟ್ರೆ ನಾನು ಉರಿ ಸುತ್ತಿಲ್ಲ, ಬುಗುರಿ ಬುಟ್ಟಿಲ್ಲ. ಆಲೆ ಈಗ ಸುಡ್ಗಾಡ್ ಸುದ್ದಿ ತೆಗ್ದಲ್ಲ ಹೆಂಗೆ?
ಏ ಏ ಏ, ಏ, ಏನ್ಲ ಅಂದಿ ನೀನು? ಅದೇನೋ ಅಂತಿದ್ದಲ್ಲ ಓಸಿ, ನಿಂದ ಮುಚ್ಕೊಂಡು ನಿಂತ್ಕೋ. ನೀನು ನನ್ನನ್ನ ಬುಗ್ರಿ ಬುಗ್ರಿ ಅಡಸ್ದಂಗ ಅಡ್ಸ್ತೀಯಾ? ಅಯ್ಯ ಅಯ್ಯ ಅಯ್ಯ, ಹೋಗಲೇ ಓತಿಕತ್ ನನ್ ಮಗ್ನೆ. ಒಳ್ಳೆ ಕಾಗೆ ಕಾಗೆ ಮೂತಿ ಇದ್ದಂಗೈತೆ ನಿಂದು.
ಅಲ್ಲ ಕಣೆ, ಒಳ್ಳೆ ತೆಗದ್ಲಪ್ಪ ಮಾನವ.
ಹಾ,
ಅಲ್ಲ,
ಏನೇನು ನಿನ್ನ ಮಾನ
ಏ
ಅಂದ್ರೆ ಮಾನ ಮರ್ಯಾದೆ ಐತೆ ಅಂದಲ್ಲ, ಹಿಂದೈತೋ ಮುಂದೈತೋ ಮ್ಯಾಲೈತೋ ಕೆಳಗೈತೋ ಅಂತ ನೇ- ನೋಡ್ತಾ ಇದ್ದೆ. ನಿನಗೆ ಮಾನ ಮರ್ಯಾದೆ ಬೇರೆ ಕೇಳು. ಆ
ಏ ಆ ಕರಿ ನನ್ ಮಗ, ಕಪಿ ನನ್ ಮಗ, ಕಾಗೆ ನನ್ ಮಗ, ಗೂಬೆ ನನ್ ಮಗ, ದರ್ದ್ರು ನನ್ ಮಗ, ಆ ಕರಿಯಪ್ಪ ನಿನಗೆ ಸುಂದರವಾಗಿ ಹೆಸರಿಟ್ಟವನೆ ಅಂದ್ರೆ ಸುಂದರವಾಗಿನೇ ತಿಳ್ಕೊಂಡೇನೆ.
ಆ.
ಏ, ನನ್ನಂತ ಚೆಲುವ ಮುಂದೆ ನೀನು ನಿವುಳ್ಸಿ ಬಿಸಾಕ್ಬೇಕು ಕಣೆ.
ನಿಂದು ಏನ ಒಣಗೋಗಿರೋ ನಿಂಬೆಣ್ಣ ಅಲ್ಲ, ನಿನ್ನನ್ನ ಅದ್ಯಾರೋ ಹೆಸರಿಟ್ಟ ನನ್ನ ಮಗನ ಹೆಸರು ತೋರ್ಸು, ಹಾಗೆ ತುಕ್ಕೊಡ್ತೀನಿ.
ಹಾ.
ಹಾ, ಏನ್ ಹೇಳು? ಏನೋ ನನ್ ಮಗನೇ ಯಾಕೆ ಹೋಗ್ಲಿ ಹೋಗ್ಲಿ ಬಾರಿ ಅಂತ ಇರೋದು?
ಅಲ್ಲ ಕಣೆ, ನನ್ ಕರಿಮಣಿ, ನನ್ ಬಾಮಾಮಣಿ, ನನ್ನ ಮುತ್ತಿನ ಮಣಿ, ಸತ್ಯಭಾಮೆ.
ಆ ಹೇಳಪ್ಪ. ಹಾ ಹಾ ಆ
ಅಲ್ಲ ಕಣೆ, ಮುಕ್ಕಿನ ಮೂವತ್ತು ವರ್ಷ ಲಾಗ ಹಾಕಿದ್ರ ಮೇಲೆ ನಿನ್ ಮುಖದ ಮೇಲೆ ಕೂದು ಬರಕಿಲ್ಲ. ಈ ಚೆಲುವ ಮೇ ಬೋಳಿಸ್ತಾನೆ ಇದ್ರು ಚಿಗುರ್ತಾನೆ ಇರ್ತವೆ. ಇನ್ನು ನನಗೆ ಎಷ್ಟಿರ್ಬೇಕೆ? ಅಲ್ಲ ಕಣೆ, ನನ್ನ ಮಗನೇ ಅಂತಿದೆಯಲ್ಲ ನೀನು.
ಹ್ಮ್
ನಾನು ನಿನ್ನ ಮದುವೆ ಆಗ ಬಹಾದೂರ್ ಗಂಡು ಕಣೆ, ಬಹಾದೂರ್ ಗಂಡು ಈ ಚೆಲುವ.
ನೀನು ಮದುವೆ ಆಯ್ತೀಯ? ನೀನ್ ನಿಜವಾಗ್ಲೂ ಮದುವೆ ಇದೀಯ ನೀ ನನ್ನನ್ನ? ನಿಜ? ಯಾಕೋ ನನಗ್ ಡೌಟು. ಆದ್ರೆ ನಿನ್ಗೆ ಏನೋ ಒಂದ್ ಕಮ್ಮಿ ಆಗೈತಲ್ಲ. ಅದೇ ಅದೇ ಅದೇ.
ನೋಡಿ, ನನಗೆ ಯೌವನ ಇಲ್ವಾ, ಶಕ್ತಿ ಇಲ್ವಾ, ನೀನ್ ಸಾಕೋ ಶಕ್ತಿ ಇಲ್ವಾ, ನನ್ ಚಂದ ಇಲ್ವಾ, ಅಂದ ಇಲ್ವಾ, ಯಾಕೆ ನನ್ಗೆ ಏನು ಆಗೋದಿಲ್ಲ ಅಂತ ಹೇಳ್ತಾ ಇದೀಯಾ?
ಆ ಆ ಆ ಆ ಹಾ, ಎಲ್ಲ ಇದೆ, ಆದ್ರೆ ಅದು ಅದು
ಅದು ಅದು ಅಂದ್ರೆ ಏನಪ್ಪಾ?
ಹ್ಮ್
ಇಷ್ಟ್ ಜನ ಮುಂದ್ಗಡೆ ಅದು ಅದು ಅಂತಾಳಲ್ಲ, ಎಲ್ಲ ಅದೇ ಅದು ಅದು ಅಂತಾಳಲ್ಲ, ಏನು?
ಅದೇ ಅದು ಅದೇ ಅದೇ ಮೇನೆ ಇಲ್ವಲ್ಲ.
ಅದು ಅದು ಅಂದ್ರೆ ಅದು ಅದು ಏನೇ?
ಅಲ್ಲ, ಎಲ್ಲ ಏನೋ ಚೆನ್ನಾಗಿದೆ, ಆದ್ರೆ ಒಂದೇ ಒಂದ್ ಕಮ್ಮಿ ಆಗೈತೆ ನೋಡು.
ಆ? ಒಂದೇ ಒಂದ?
ಹಾ.
ಅದೇನೇ ಅದು ಒಂದೇ ಒಂದು ಅಂದ್ರೆ?
ಅದೇ ಕಣೋ, ನೀನ್ ಬಾಳ ಒಂದ್ ಕಮ್ಮಿ ಆಗೈತೆ ಅಂತಂದೆ.
ಸುಳ್ಕೋತು ಇಷ್ಟ ಜನ ಮುಂದ್ಗಡೆ ಒಂದಿಲ್ಲ ಅಂದಾಗ ಇದೇನಪ್ಪ ಅಂತ ಅನ್ಕೊಂಡಿದ್ದೆ. ಅಲ್ಲ ಕಣೆ, ಅದಕ್ಕೆ ಏನಕ್ಕೆ ನನ್ನ ಕರಿಮಣಿ, ನನ್ನ ಚಿಂತಾಮಣಿ, ಚೆಲುವಿನ ಚಿತ್ತಾರ, ನನ್ನ ಮಲ್ಲಿಗೆ ಹೂವೇ, ನಿನಗಿದೆ ಅಲ್ಲೇ, ಇದನ್ನೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಬಿಡು.
ಆ. ಆ. ಹೇಳು ಬಾಮಮ್ಮಣಿ. ಅಯ್ಯೋ. ಹ್ಮ್. ಏನಲೇ, ನಡು ರೋಡಲ್ಲಿ ನನ್ ಜಡ ಇಟ್ಕೊಂಡು ಎಳಿತಾ ಇದೀರಾ ಎಂತ ಮೈಗೆ ಅಂತ ಏನಾದ್ರು ಬಂದು ನನ್ನ ಮಗನೇ, ಯಾಕ್ಲಾ ಹೆಂಗಿರೋದು? ನನ್ ಜಡನೆ ಇಟ್ಕೊಂಡು ಬಾಳ ಇದ್ದಂಗೆ ಐತೆ ಅಂತ ನನ್ ಜಡನೆ ಎಳಿತಾ ಇದೀಲ್ಲ, ಯಾಕೆ? ಎಲ್ಲಾದ್ರೂ ಏನಾದ್ರು ನೋಡ್ಕೊಂಡ್ ಬಂದಿದ್ಯಾ ಅಂತ? ಗ್ರಾಚಾರ ಗ್ರಾಚಾರ ಅನಿಸ್ಬಿಡ್ತೀನಿ.